ಕಡಕೋಳ ಮಡಿವಾಳೇಶ್ವರ ಶಾಖಾ ಮಠ ಶಾಪೂರ್ ತಾಲೂಕಿನ ಮುಡ್ಬೂಳು ಗ್ರಾಮದ 1977ನೇ ಇಸ್ವಿಯೊಳಗೆ ಅಲ್ಲಿ ಮುಡ್ಬೂಳು ಗ್ರಾಮದ ಹನುಮಂತರಾಯ್ ಕುಲಕರ್ಣಿ ಅನ್ನುವಂಥ ವ್ಯಕ್ತಿ ಮಡಿವಾಳ ಶಿವಯೋಗಿಗಳ ನಾಟಕವನ್ನು ಬರೆದು ಆ ಗ್ರಾಮದಲ್ಲಿ ನಾಟಕವನ್ನಾಡಿಸಿ ನಂತರ ಅದೇ ಪ್ರಯುಕ್ತವಾಗಿ ಕಡಕೋಳ ಮಡಿವಾಳ ಶಿವಯೋಗಿಗಳ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ಆ ದೇವಸ್ಥಾನವನ್ನು ಗ್ರಾಮದ ಹಿರೇಗೌಡತಿ ಅನ್ನುವಂಥ ದಂಪತಿಗಳು ಆ ಮಡಿವಾಳೇಶ್ವರ ದೇವಸ್ಥಾನ ಕಟ್ಟಲು ಭೂಮಿಯನ್ನು ಕೊಡ್ತಾರೆ. ನಂತರ ಆ ದೇವಸ್ಥಾನವನ್ನು ಇಡೀ ಗ್ರಾಮದ ಭಕ್ತರು ಕೂಡಿ ಕಟ್ಟಿದ ನಂತರ ಅಲ್ಲಿ ಮುಡ್ಬೂಳು ಗ್ರಾಮದ ಮಾಲಿಗೌಡರ ಮನೆತನದ ಶಿವನಗೌಡ ಮತ್ತು ಅಲ್ಲಿರ್ತಕ್ಕಂಥ ಅವ್ರ ತಮ್ಮ ಬಸನಗೌಡ ಅನ್ನುವಂಥವ್ರು ಕೂಡಿ ಆ ದೇವಸ್ಥಾನದ ಉಸ್ತುವಾರಿಯನ್ನು ನೋಡಿಕೊಂಡು ಆ ಮಠಕ್ಕೆ 4.5 ಎಕರೆ ಜಮೀನನ್ನು ಖರೀದಿ ಮಾಡಿ ಕೊಡ್ತಾರೆ. ಆ ಜಮೀನ ಅದೇ ಗ್ರಾಮದ ಹಿರೇಗೌಡತಿಯ ಮನೆತನದ ಆಸ್ತಿಯನ್ನು ಶ್ರೀಮಠಕ್ಕೆ ಹಚ್ತಾರೆ. ತದನಂತರ ನಾವು ಸುಮಾರು ಒಂದು 30 ವರ್ಷಗಳ ಹಿಂದೆ ಆ ದೇವಸ್ಥಾನದ ಮಠದ ಜವಾಬ್ದಾರಿಯನ್ನು ನನಗೆ ವಹಿಸಿಕೊಟ್ಟ ನಂತರ ಆ ಮಠದ ಕಾರ್ಯಕ್ರಮಗಳು, ಜಾತ್ರೆ ಮತ್ತು ನೂತನವಾಗಿ ದೇವಸ್ಥಾನದ ಜೀರ್ಣೋದ್ಧಾರ, ಕಲ್ಯಾಣ ಮಂಟಪ, ಹೈಸ್ಕೂಲ್ವರೆಗೆ ಸ್ಕೂಲ ಮತ್ತು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿವರೆಗೆ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಆ ಗ್ರಾಮದ ಪಲ್ಲಕ್ಕಿಯನ್ನು ಊರೊಳಗೆ ಮಡಿವಾಳಪ್ಪನ ಭಾವಚಿತ್ರವನ್ನು ಇಟ್ಕೊಂಡು ಪಲ್ಲಕ್ಕಿಯೊಳಗೆ ಮೆರವಣಿಗೆ ಮಾಡ್ತಿದ್ರು. ಆ ಗ್ರಾಮದ ಶಿಕ್ಷಕಿಯಾದಂಥ ಒಬ್ಬ ತಾಯಿ ಆ ಮೂರ್ತಿಯನ್ನು ದಾನ ರೂಪದೊಳಗೆ 1 ಲಕ್ಷ ರೂಪಾಯಿ ದಾನವನ್ನು ಕೊಟ್ಟು ಮೂರ್ತಿಯನ್ನು ಮಾಡಿಸಿದ್ದಾರೆ. ಗ್ರಾಮದ ಎಲ್ಲ ಹಿರಿಯರು ಮತ್ತು ಯುವಕರು ಬಂದು ಆ ಮೂರ್ತಿಯನ್ನು ಮತ್ತು ಚೆನ್ನಪ್ಪ ಹನ್ನೂರ ಚನ್ನಪ್ಪ ಅನ್ನುವಂಥ ವ್ಯಕ್ತಿಗಳು ಆ ಪಲ್ಲಕ್ಕಿಯನ್ನು ಹೊಸದಾಗಿ ಕೊಟ್ಟು ಆ ಪಲ್ಲಕ್ಕಿ ಒಳಗೆ ಆ ಮೂರ್ತಿಯನ್ನು ಕಡಕೋಳದಿಂದ ಮುಡಬೂಳದವರೆಗೆ ಪಾದಯಾತ್ರೆ ಮುಖಾಂತರ ಇವತ್ತ ತೆಗೆದುಕೊಂಡು ಹೋಗಿದ್ದಾರೆ. ಎಲ್ಲ ಗ್ರಾಮದ ಭಜನೆ ವಾದ್ಯಗಳಿಂದ ಅವರಿಗೆ ಸ್ವಾಗತ ಜೊತೆಗೆ ಮತ್ತು ಅವ್ರಿಗೆ ಹೋಗಲು ಅನುಕೂಲ ಮಾಡಿಕೊಟ್ಟಿದ್ದೀವಿ ಅನ್ನುವಂಥ ಮಾತು. ಮುಂದೆ ಮಾರ್ಚ್ 31ನೇ ತಾರೀಕು ಕಾಶಿ ನೂತನ ಜಗದ್ಗುರುಗಳು ಅಡ್ಡಪಲ್ಲಕ್ಕಿ ಮಹೋತ್ಸವ ಮುಡಬೂಳು ಗ್ರಾಮದಲ್ಲಿ ನಡೆಯುತ್ತದೆ. ಅವತ್ತು ರಾತ್ರಿ ಪುರಾಣ ಮಂಗಲ, ದಾನೇಶ್ವರಿ ಪುರಾಣ ಮಂಗಲ ಹಾಗೂ ಧರ್ಮಸಭೆ ನಡೀತದೆ. ನಂತರ ಮರುದಿನ ಶ್ರೀಮಠದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು, ರಾತ್ರಿ ರಥೋತ್ಸವ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ನೂತನ ಕಾಶಿ ಜಗದ್ಗುರುಗಳು ಪಾಲ್ಗೊಂಡು ಆಶೀರ್ವದಿಸಿ ಈ ನಾಡಿಗೆ, ಆ ಗ್ರಾಮಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಾರೆ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.